ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಸಿಂಪಲ್ ಅದ, ಈಸಿನೂ ಅದ ರೀ, ಟೇಸ್ಟಿನೂ ಅದ. ಮತ್ತು ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಕಾಯಿಪಲ್ಯ ಕಾಳು ಪಲ್ಯ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ದೊಡ್ಡ ಗಡ್ಡಿಲೇನೆ ಒಂದು ಗಡ್ಡಿಯಾಗಷ್ಟು ಬೆಳ್ಳುಳ್ಳಿ ಅಂತ ತೊಗೊಂಡೀನಿ ರೀ. ಬೆಳ್ಳುಳ್ಳಿ ಇದಕ್ಕೆ ಸ್ವಲ್ಪ ಜಾಸ್ತಿ ತೊಗೋಬೇಕ್ರಿ. ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೀಗ ಗ್ರೈಂಡ್ ಮಾಡ್ಕೋತೀನಿ ರೀ. ಅಥವಾ ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟನು ತಗೋರಿ. ನೋಡಿ, ತರಿ ತರಿಯಾಗಿಯೇ ಗ್ರೈಂಡ್ ಆಗಿದ್ರಿ ಇದೇ ರೀತಿ. ನೋಡಿ, ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ. ಇಲ್ಲಾಂದ್ರೆ ನೀವು ಮಿಕ್ಸಿ ಬೇಡ ಅಂದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ತಗೋರಿ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ, ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈ ಕಡಾಯಿಗೆ ನಾನು ದೊಡ್ಡ ಸ್ಪೂನೇನೆ 2 ಸ್ಪೂನಾಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆನೂ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸಣ್ಣ ಈರುಳ್ಳಿ ಇದ್ರೆ ಒಂದು ಈರುಳ್ಳಿನ ಹಾಕ್ರಿ, ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು. ಆದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ದಪ್ಪ ದಪ್ಪಾಗಿ ಮಾಡಬೇಡ್ರಿ. ಆ ಈರುಳ್ಳಿನೂ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತೀನಿ ರೀ. ಬೇಯಿಸಿದ ಮೇಲೆ ಒಂದು ಸ್ವಲ್ಪ ಅರಿಶಿನ, 1/4 ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯಲ್ಲೇ ಹಾಕೊಂಡ್ರೆ ಕಲರ್ನು ಚೆನ್ನಾಗಿ ಬರ್ತದೆ ರೀ. ನೋಡಿ, ಅರಿಶಿಣನೂ ಬೇಯಲಿರೋದು. ನೋಡಿ, ಅರಿಶಿಣ ಬೇಯ್ದ ಮೇಲೆ ಆ ಮಾಡಿಟ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಇತ್ತಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದನ್ನೀಗ ಲೋ ಫ್ಲೇಮ್ನಲ್ಲಿಟ್ಟನೆ ಬೇಯಿಸ್ತೀನಿ ರೀ. ಆ ಬೆಳ್ಳುಳ್ಳಿ ಚೆನ್ನಾಗಿ ಬೇಯಲಿರಿ, ಬೆಳ್ಳುಳ್ಳಿ ಜೀರಿಗೆ ಎಲ್ಲನೂ. ನೋಡಿ, ಒಂದು ಲೋ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಬೇಯಿಸೋಣ. ಖಾರ ನಿಮಗೆ ಇಷ್ಟ ಅಂದ್ರೆ ನೀವು ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಜಾಸ್ತಿನೂ ಹಾಕ್ರಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಪೌಡ್ರ್ ಬೇಗನೆ ಸೀದೋಗ್ತೈತಿ. ಮತ್ತು ಈ ರೀತಿ ಆಯಿಲ್ ಸಪ್ರೇಟ್ ಆಗ್ಬೇಕು ನೋಡಿರಿ. ಅವಾಗಿಲ್ಲಿ ಅರ್ಧ ಬಟ್ಲಾಗಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಸಿ ಹಾಲರೇ ಹಾಕ್ರಿ ಅಥವಾ ಕಾಯ್ದು ಬಿಟ್ರೆ ಹಾಲು ಯಾವುದಾದ್ರೂ ನಡೀತದೆ ರೀ. ಈಗ ಅದು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ. ಮತ್ತು ಈಗ ಇದು ಕುದಿ ಬರ್ಬೇಕು ರೀ. ನೋಡಿ, ಚೆನ್ನಾಗಿ ಕುದಿ ಬರಲಿ ರೀ ಇದು. ನೋಡಿ, ಕುದಿ ಬಂದದ, ಎಣ್ಣೆನೂ ಸಪ್ರೇಟ್ ಆಗೈತೆ ರೀ. ಈಗ ಲೋ ಫ್ಲೇಮ್ದಲ್ಲಿಟ್ಟು ಯಾವ ಬಟ್ಲೆ ಹಾಲು ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ ನೋಡಿ, ತುಂಬಾ ಫಸ್ಟ್ ಗಟ್ಟಿ ಅನ್ನಿಸ್ತದೆ, ಆದ್ರೆ ಅರ್ಧ ಬಟ್ಲು ಹಾಲಿಗೆ ಒಂದು ಬಟ್ಲ ಹಿಟ್ಟು ಹಿಡಿಸ್ತದೆ ರೀ ಅದು ಕರೆಕ್ಟಾಗಿ. ನೋಡಿ, ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬೇಕ್ರಿ ಚೆನ್ನಾಗಿ. ಎಷ್ಟು ಚೆನ್ನಾಗಿ ಬೇಯಿಸ್ದಂಗೆ ಬೇಯಿಸ್ದಂಗೆ ನಾನು ಇವತ್ತಿಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಉದುರು ಚುಣಕ ಅಥವಾ ಹಾಲಿನಲ್ಲಿರೋ ಚುಣಕವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೊಂದು 10ರಿಂದ 12 ನಿಮಿಷ ನೀವು ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬೇಕು. ಬೇಯಿಸ್ದಂಗೆ ಬೇಯಿಸ್ದಂಗೆ ನೋಡಿ ಈ ರೀತಿ ಉದುರಾಗ್ಬಿಡುತ್ತೆ. ಆ ಕಡಲೆ ಹಿಟ್ಟು ಚೆನ್ನಾಗಿನೂ ಬೇಯ್ದು ಬಿಡ್ತದೆ ರೀ. ನೋಡಿ, ಈ ರೀತಿ ಆಗ್ಬೇಕ್ರಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿರಿ, ಅವಾಗ ಹಾಲು ಹಾಕಿದ್ಮೇಲೆ ಎಷ್ಟು ಜಿಗಟು ಅನ್ಸಕತ್ತಿತ್ತು. ಈಗ ನೋಡಿರಿ ಬೇಯಿಸ್ಮೇಲೆ 10ರಿಂದ 12 ನಿಮಿಷ ಅಂತೂ ಬೇಕು ರೀ. ಎಷ್ಟು ಉದುರುದ್ರಾಗಿ ಕಾಳು ಕಾಳು ಕಾಣಕತ್ತೈತೆ ನೋಡಿರಿ. ಈ ರೀತಿ ಆಗೋವರೆಗೂ ಲೋ ಫ್ಲೇಮ್ದಲ್ಲೇ ಬೇಯಿಸ್ಬೇಕು ರೀ, ಇಲ್ಲಾಂದ್ರೆ ಕಡಲೆ ಹಿಟ್ಟು ಸೀದೂ ಹೋಗ್ತದೆ ರೀ. ನೋಡಿ, ಇದು ಕರೆಕ್ಟಾಗಿ ಎಷ್ಟು ರೆಡಿಯಾಗಿರ್ತದೆ ರೀ. ಇದಕ್ಕೊಂದು ಸ್ವಲ್ಪ ಹುರಿದಿರುವ ಬಿಳಿ ಎಳ್ಳನ್ನು ಹಾಕ್ತೀನಿ ರೀ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಬಿಳಿ ಎಳ್ಳು ಜಾಸ್ತಿ ಕಡಿಮೆ ನೀವು ಮಾಡ್ಕೋಬೋದು, ನಿಮಗೆ ಇಷ್ಟ ಅಂದ್ರೆ ನೀವು ಜಾಸ್ತಿನೂ ಹಾಕೋಬೋದು. ಇದಕ್ಕೊಂದು ಸ್ವಲ್ಪ ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. 1 ಸ್ಪೂನಾಗಷ್ಟು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಈಗ ಇದು ಚೆನ್ನಾಗಿ ರೆಡಿ ಆಗೈತಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಉದುರು ಜುಣಕ ಅಂತ ಹೇಳಿ ನಾವು ಕರಿತೀವಿ ರೀ. ಎಲ್ಲೋ ಜರ್ನಿ ಟ್ರಿಪ್ಪಿಗೆ ಹೋಗ್ತಿದ್ರು ನೀವು ಈ ರೀತಿ ಮಾಡ್ಕೊಂಡು ಒಯ್ಬೋದು ರೀ. ಇದು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಇದು ಕೆಡಲ್ಲ ಬೇಸಿಗೆಯಲ್ಲಿ. ನೀವು ಜರ್ನಿ ಅಥವಾ ಟ್ರಿಪ್ಪಿಗೆ ಒಯ್ತಿದ್ರೆ ಅವಾಗ ಈರುಳ್ಳಿಯನ್ನು ಸ್ಕಿಪ್ ಮಾಡಿರಿ, ಬರೀ ಬೆಳ್ಳುಳ್ಳಿ ಅದೇನು ಮಸಾಲೆ ಇರ್ತದಲ್ಲ ಅಷ್ಟನ್ನೇ ಹಾಕಿ ಮಾಡ್ಕೊರಿ. ಇದು ರೊಟ್ಟಿ, ಚಪಾತಿ, ಅನ್ನ ಇದ್ರ ಜೊತೆ ಮೊಸರು ಹಾಕೊಂಡು ತಿನ್ನಿರಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ, ಪರಾಟ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ರೆಸಿಪಿ ಹೇಳ್ತಾ ಇದ್ದೀನಿ. ಅದೇನಂದ್ರೆ ನೀವು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಇದನ್ನು ನಾನು ತುಂಬಾ ಕ್ವಿಕ್ಕಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ನಿಮಗೆ ಈ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನಾನು 8 ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡಿಕೊಂಡು ಹಾಕೋಬೋದು. ಇಲ್ಲಿ ಸ್ವಲ್ಪ ಖಾರ ಇದ್ರೇ ಇದು ಟೇಸ್ಟು ಚಲೋ ಕೊಡ್ತದೆ. ನಾನು 4 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು ಬಟ್ಲಾಗಷ್ಟು ತೊಳೆದು ಇಟ್ಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಇಲ್ಲಿ ಜಾಸ್ತಿ ಇದ್ರೇ ಇದ್ರದ್ದು ಟೇಸ್ಟ್ ಚೆನ್ನಾಗಿರ್ತದೆ ರೀ. ಇದನ್ನು ನೀವು ಸ್ಕಿಪ್ ಮಾಡಬೇಡ್ರಿ, ಕಂಪಲ್ಸರಿ ಇದನ್ನು ಹಾಕಲೇಬೇಕು. ಸ್ವಲ್ಪ ಹಸಿ ಇರುವಂಥ ಕರಿಬೇವು ಸೊಪ್ಪು, ಒಣಗಿರೋದು ಬೇಡ, ಹಸಿ ಇದ್ರ ಫ್ಲೇವರು ಚಲೋ ಇರ್ತದೆ ರೀ. 2 ಸ್ಪೂನ್ ಆಗಷ್ಟು ನಾನು ಹುರಿದಿರುವ ಶೇಂಗಾನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು ಅಥವಾ ಬಿಡ್ಬೋದು, ಬಟ್ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರ್ತದೆ ರೀ. 1 ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮುಚ್ಚಿ ಯಾವುದೇ ನೀರು ಹಾಕ್ದೇನೆ ನಾನು ಇದನ್ನು ಗ್ರೈಂಡ್ ಮಾಡ್ತೀನಿ ರೀ. ನೋಡಿರಿ, ಇಲ್ಲಿ ಸ್ವಲ್ಪ ತರಿ ತರಿ ಅದ, ಆದರೂ ನಡೀತದೆ ರೀ. ನಾನು ಕರೆಕ್ಟಾಗಿ ಇದು ಇಷ್ಟು ಗ್ರೈಂಡ್ ಆಗಿದ್ರೆ ಸಾಕ್ರಿ. ಈಗ ಒಂದು ಕಡಾಯನ್ನು ಕಾಯ್ಲಕ್ಕಿಟ್ಟಿದ್ದೀನಿ. ಈ ಕಡಾಯಿಗೆ ನಾನು 2 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲ್ ಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ. ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಹೀಗೆ ಇವು ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಆನಿಯನನ್ನು ಅತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ದಪ್ಪ ದಪ್ಪ ಕಟ್ ಮಾಡಬೇಡ್ರಿ, ಆದಷ್ಟು ಸಣ್ಣದಾಗಿಯೇ ಕಟ್ ಮಾಡಿ ಹಾಕ್ರಿ. ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು.
ಆನಿಯನನ್ನು ಚೆಂದಂಗೆ ಫ್ರೈ ಮಾಡೋಣ್ರಿ. ಹಸಿ ವಾಸನೆ ಹೋಗಿ ಕಲರು ಚೇಂಜ್ ಆಗಿ ಸಾಫ್ಟ್ ಆಗ್ಬೇಕ್ರಿ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ್ರಿ. ಎಣ್ಣೆಯಲ್ಲಿ ಅರಿಶಿಣ ಪುಡಿ ಚೆನ್ನಾಗಿ ಕಲರ್ ಬಿಡ್ತದ್ರಿ. ಇದಕ್ಕೆ ನಾನು ಮಾಡ್ಕೊಂಡಿರುವಂಥ ಹಸಿಮೆಣ್ಸಿಕಾಯಿ ಪೇಸ್ಟನ್ನು ಈಗ ಹಾಕ್ತಾಯಿದ್ದೀನಿ. ಇದನ್ನು ಗ್ಯಾಸು ಲೋ ಫ್ಲೇಮ್ನಲ್ಲಿಟ್ಟನೆ ಚೆನ್ನಾಗಿ ಬೇಯಿಸ್ತೀನಿ ರೀ. ಇದರಲ್ಲಿ ಎಲ್ಲ ಹಸಿ ಪದಾರ್ಥ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಬೇಕ್ರಿ ಇದು. ನೋಡ್ರಿ, ಈಗ ಇದು ಕರೆಕ್ಟಾಗಿ ಬೇಯ್ತದ್ರಿ. ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಮಿಕ್ಸ್ ಮಾಡ್ತೀನಿ ರೀ. ಈ ಖಾರದ ಒಳಗೆ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ ಮತ್ತು ಈ ನೀರು ಕುದಿ ಬರ್ಬೇಕ್ರಿ. ನೋಡ್ರಿ, ಈಗ ನೀರು ಕುದಿ ಬಂದದ್ರಿ. ಕರೆಕ್ಟಾಗಿ ಎಲ್ಲ ಖಾರ ಅದು ಮಿಕ್ಸ್ ಆಗಿ ನೀರು ಕುದಿ ಆಗ್ತದ್ರಿ. ಈಗ ಗ್ಯಾಸನ್ನು ನಾನು ಲೋ ಫ್ಲೇಮಲ್ಲಿ ಇಡ್ತೀನಿ. ಒಂದು ಬಟ್ಲಾಗಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ನೀರು ಎಷ್ಟು ಹಿಡಿಸ್ತದ ಅಷ್ಟಷ್ಟೇ ಹಿಟ್ಟನ್ನು ಹಾಕಿ ಇದನ್ನ ಮಿಕ್ಸ್ ಮಾಡ್ತೀನಿ ರೀ. ಇಲ್ಲಾಂದ್ರೆ ನೀವು ಯಾವುದೇ ರೀತಿ ಗಂಟು ಆಗಬಾರ್ದು. ಇಲ್ಲಾಂದ್ರೆ ನೀವು ಗ್ಯಾಸ್ ಆಫ್ ಮಾಡಿನೂ ಸ್ವಲ್ಪ ಸ್ವಲ್ಪನೇ ಹಿಟ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಸ್ವಲ್ಪ ಗಟ್ಟಿಯಾಗುವವರೆಗೂ. ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸ್ತಂದ್ರೆ ಮತ್ತೆ ಒಂದು ಸ್ಪೂನ್ ಹಿಟ್ಟನ್ನು ನೀವು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಬೋದು ರೀ. ನೋಡಿರಿ, ಈ ಥರ ಇಷ್ಟಾದ್ರೆ ಸಾಕ್ರಿ. ಇನ್ನೂ ಹಿಟ್ಟು ಹಾಕಿದ್ರೆ ಭಾಳನೇ ಡ್ರೈ ಡ್ರೈ ಆಗ್ತದೆ. ಅದಕ್ಕೆ ಇಷ್ಟು ಹಾಕಿದ್ರೆ ಸಾಕ್ರಿ. ನಾನು ಇದನ್ನು ಇನ್ನೊಂದು ಸ್ವಲ್ಪ ಸಣ್ಣ ಫ್ಲೇಮಲ್ಲಿನೇ ಮುಚ್ಚಿ 2 ನಿಮಿಷ ಬೇಯಿಸ್ತೀನಿ ರೀ. ನೋಡಿರಿ, ಈಗ ಇದು ಕರೆಕ್ಟಾಗಿ ಬೇಯ್ದು ಮತ್ತು ಚೆಂದಂಗಿ ಹಿಟ್ಟು ಎಲ್ಲನೂ ಉಮ್ಗೊಯ್ದು ರೆಡಿ ಆಗ್ಯದ್ರಿ. ಇದನ್ನು ನಾನು ಸ್ವಲ್ಪ ಹೊತ್ತನೇ ಆರಕ್ಕೆ ಬಿಟ್ಟು ಆಮೇಲೆ ನಿಮಗೆ ನಾನು ಯೂಸ್ ಮಾಡಿ ನೋಡ್ರಿ. ನಾನು ಒಂದು ಬಟ್ಲು ನೀರು ಹಾಕ್ಕೊಂಡಿನಿ, ಅದಕ್ಕಿದು ಅರ್ಧ ಬಟ್ಲು ಅಷ್ಟೇ ಕಡಲೆ ಹಿಟ್ಟು ಯೂಸ್ ಆಗ್ಯದ. ಇದನ್ನು ನಾನು ಆರದ್ಮೇಲೆ ಸ್ವಲ್ಪ ಆರದ್ಮೇಲೆ ಯೂಸ್ ಮಾಡ್ತೀನಿ. ಇಲ್ಲಿ ನಾನು ಒಂದು ಚಪಾತಿ ಮಾಡುವ ತಗಡನ್ನು ತೊಗೊಂಡಿದ್ದೀನಿ. ನೀವು ಅಲ್ಯೂಮಿನಿಯಂ ಶೀಟು ತೊಗೋಬೋದು ಅಥವಾ ಗ್ಯಾಸ್ ಕಟ್ಟಿ ಕಲ್ ಮೇಲೇ ಈ ರೀತಿ ಆಯಿಲನ್ನು ಸ್ಪ್ರೆಡ್ ಮಾಡ್ಬೋದು. ನೋಡಿ, ಈಗ ಇದು ಸ್ವಲ್ಪ ಆರಿರ್ತದೆ ರೀ, ಸ್ವಲ್ಪ ಸ್ವಲ್ಪ ಬಿಸಿನೇ ಇರ್ತದೆ. ನೋಡಿ, ಎಲ್ಲವನ್ನು ಈ ರೀತಿ ಹಾಕ್ಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಎಲ್ಲವನ್ನು ಹಿಟ್ಟ ಕರೆಕ್ಟಾಗಿ ಹಿಂಗೆ ರೌಂಡಾಗಿ ಮಾಡ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ನಿಮ್ಗೆ ಇವು ವಡೆ ಎಷ್ಟು ದಪ್ಪ ಬೇಕೋ ಅಥವಾ ತೆಳು ಬೇಕೋ ಅಷ್ಟು ನೀವು ಬೇಕಾದಷ್ಟು ಲಟ್ಸ್ಕೋಬೋದು. ಇಲ್ಲ ನಮ್ಗೆ ದಪ್ಪ ದಪ್ಪ ಇರಲಿ ಅಂದ್ರೆ ಸ್ವಲ್ಪ ಲಟ್ಟಿಸ್ರಿ, ತೆಳು ಬೇಕಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲಟ್ಟಿಸ್ಬೋದು. ಇನ್ನೊಂದು ಸ್ವಲ್ಪ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಬಿಳಿ ಎಳ್ಳು ಎರಡನ್ನೂ ಸ್ಪ್ರೆಡ್ ಮಾಡ್ತೀನಿ ರೀ. ನೀವು ಬೇಕಂದರೆ ಇಲ್ಲಿ ಹಸಿ ಕೊಬ್ಬರಿನೂ ಹಾಕ್ಬೋದು, ಹಸಿ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಬೋದು, ಅದ್ರ ಟೇಸ್ಟು ಚೆನ್ನಾಗಿರ್ತದೆ. ಅದ್ರ ಮೇಲೆ ಅಂಟು ಸಲುವಾಗಿ ಇನ್ನೊಂದು ಸ್ವಲ್ಪನೇ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ.
ನೋಡ್ರಿ, ಇದನ್ನ ಒಂದು ಸ್ವಲ್ಪ ಆರ್ಲಕ್ಕೆ ಬಿಡ್ತಾ ಇದ್ದೀನಿ ಅಷ್ಟೇ. ಆರದ್ಮೇಲೆ ಕಟ್ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ನಮ್ಮ ಇದಕ್ಕೆ ನಾವು ಜುಣಕ ಅಥವಾ ಜುಣಕದ ವಡಿ ಅಂತ ಹೇಳಿನೇ ಕರಿತೀನಿ ರೀ. ಇದನ್ನು ನಾನೀಗ ಕಟ್ ಮಾಡ್ತಾ ಇದ್ದೀನಿ. ನೀವು ಯಾವ ಸೈಜು ಯಾವ ಶೇಪಿಗಾದರೂ ನೀವು ಕಟ್ ಮಾಡ್ಬೋದು. ನೋಡ್ರಿ, ಈಗ ಆರದ್ಮೇಲೆ ಕಟ್ ಮಾಡ್ರಿ, ಈ ಥರ ಪರ್ಫೆಕ್ಟ ವಡಿ ರೆಡಿ ಆಗ್ಯಾವ್ರಿ. ಇದು ರೊಟ್ಟಿ, ಚಪಾತಿ, ಆಮೇಲೆ ಸಜ್ಜಿ ರೊಟ್ಟಿಗೂ ಬೆಸ್ಟು ಕಾಂಬಿನೇಷನ್ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.